Hi friends, welcome to my channel. Lakshmi Nivasa ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸಂತೋಷು ಗೃಹ ಪ್ರವೇಶಕ್ಕೆಲ್ಲ ರೆಡಿ ಮಾಡಿರ್ತಾನೆ. ಹಾಗೆ ಬಂದು ಬಳಗದವರು ಬರ್ತಾ ಇರ್ತಾರೆ. ಹಾಗೆ ಅವ್ರ ತಮ್ಮ ಅವನ ಹೆಂಡ್ತಿ ಬಂದ ತಕ್ಷಣ, ಏ ಬಾರೋ ಈಗ ಬಂದ್ರಲ್ಲ ಅಲ್ವೋ ನೀನು ಅಣ್ಣನ ಮನೆ ಗೃಹಪ್ರವೇಶ ಅಂತ ಹೇಳಿ ಎರಡು ದಿನ ಮುಂಚೆ ಬರೋದಲ್ವ ಅಂದಾಗ, ಅಯ್ಯೋ ಎಲ್ಲೋ ಆಗಲಿಲ್ಲ ಕಣೋ ನಿನಗೆ ಗೊತ್ತಲ್ಲ ಅಂತ ಹೇಳಿದಾಗ, ಸರಿ ನೀನು ಹೋಗಿ ಸಿಂಚನ ಹೋಗಿ ವೀಣಾ ಇದ್ದಾಳೆ ಹೋಗಿ ಮಾತಾಡೋಗು ಅಂತೇಳಿ ಕಳಿಸ್ತಾರೆ. ಈ ಕಡೆ ಅಣ್ಣ ಹಂಗೂ ಹಿಂಗೂ ನೀನಂತೂ ಮನೆ ಕಟ್ಸ್ಬಿಟ್ಟೆ, ತುಂಬ ಚೆನ್ನಾಗಿ ಕಟ್ಸಿದ್ಯಾ ಕಣೋ, ನಡೆಯೋ ಪಾರ್ಟಿ ಮಾಡೋಣ, ಪಾರ್ಟಿ ಏನಾದರೂ ಕೊಡ್ಸಂತಿ. ಏ ಸುಮ್ಮನಿರೋ, ಎರಡು ದಿನ ಆಗಲಿ, ಈಗೇನಾರು ನಾನೇನಾರು ಕುಡಿಯೋದು ಗೊತ್ತಾದರೆ ನನ್ನ ಹೆಂಡ್ತಿ ಅಷ್ಟೇ ನನ್ನ ಕತೆ, ನಡಿ ಹೋಗೋಣ. ಆದರೂ ಮೆಚ್ಚಬೇಕು ಕಣೋ ನೀನು, ಅಪ್ಪ ಅಮ್ಮನೇ ಎಷ್ಟು ಕಷ್ಟಪಡ್ತಾಯಿದ್ರು, ಅವರಿಗೆ ಹೇಳ್ದಿರ ಮಾಡ್ತಾಯಿದ್ದೀವಲ್ಲ ಅದೇ ಬೇಜಾರು. ಏ ಸುಮ್ಮನಿರೋ, ಈಗ ಅವ್ರ ಬಗ್ಗೆ ಯಾಕೆ ಯೋಚನೆ ಅಂತ ಹೇಳಿದಾಗ ಈ ಕಡೆ ಶ್ರೀನಿವಾಸ್ ಅವರು ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಹಾಗೆ ನೀನೇನೇ ಹೇಳು, ಅವ್ರು ಇಲ್ದಿರ ಮಾಡ್ತಾ ಇದ್ದೀವಲ್ಲ, ಅವ್ರಿಗೆ ಗೊತ್ತಾಗ್ದಿರನೇ ನೀನೇ ಫಸ್ಟ್ ಮನೆ ಕಟ್ಸ್ಬಿಟ್ಟೆ ಅಂತ ಹೇಳಿದಾಗ, ಅಯ್ಯೋ ಅವ್ರಿಗೆ ಗೊತ್ತಾಗ್ದಿರಂಗೆ ಮಾಡೋಕ್ಕೆ ನಾನು ಎಷ್ಟು ಸತ್ತಿದ್ದೀನಿ ನನಗೆ ಗೊತ್ತು, ನಡೆಯೋ ಒಳಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಶ್ರೀನಿವಾಸ್ ಅವರು ತುಂಬ ಆಘಾತ ಆಗುತ್ತೆ. ಹಾಗೆ ಮೇಸ್ತ್ರಿಗಳು ಬರಬೇಕಾದ್ರೆ, ಮೇಸ್ತ್ರಿಗಳೇ ನಾನು ನಿಜ ಕೇಳಿ ಹೇಳ್ತೀನಿ, ನೀವು ನಿಜ ಹೇಳಬೇಕು ನಾನು ಕೇಳಿದ್ದಕ್ಕೆ ಅಂದಾಗ, ಏನು ಕೇಳಿ ಅಂದಾಗ, ಇದು ಮನೆ ಓನರ್ ಯಾರು ಅಂತ ಹೇಳಿದಾಗ ಅವರು ಈ ಮನೆ ನಿಮ್ಮ ಮಗ ಸಂತೋಷನದ್ದು ಅಂತ ಹೇಳಿ ಹೇಳ್ತಾರೆ. ಅದನ್ನು ಕೇಳಿ ಅವರಿಗೆ ಆಘಾತ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.